ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ತಾತನಿಗೆ, ಹಾಲು ಕೊಡುವ ಗೋಮಾತೆಗೆ, ರೈತರ ಬೇ ಹಕ್ಕೊತ್ತಾಯಗಳು ಈಡೇರಲೇಬೇಕು, ಈಡೇರಲೇಬೇಕು.
ಜಯವಾಗಲಿ. ಈಡೇರಲೇಬೇಕು, ಈಡೇರಲೇಬೇಕು,
ರೈತರ ಹಕ್ಕೊತ್ತಾಯಗಳು ಈಡೇರಲೇಬೇಕು, ಈಡೇರಲೇಬೇಕು.
ಈಡೇರಲೇಬೇಕು, ಈಡೇರಲೇಬೇಕು.
ನಂಜನಗೂಡಿಂದ ಬೆಳಗಾವಿ ಸುವರ್ಣಸೌಧ ಚಲೋ ಚಲೋ ಸುವರ್ಣಸೌಧ ಚಲೋ ಚಲೋ ಬೆಳಗಾವಿಯ ಸುವರ್ಣಸೌಧ ಚಲೋ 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 ಕಡೆ.
ಚಲೋ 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 ಚಲೋ. ನಮ್ಮ ನಡೆ ಬೆಳಗಾವಿ ಕಡೆ, ಬೆಳಗಾವಿ ಕಡೆ, ಬೆಳಗಾವಿ ಕಡೆ, ಬೆಳಗಾವಿ ಕಡೆ.
ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಹಸಿದ ಹೊಟ್ಟೆಗಳಿಗೆ ಅನ್ನ ಹಾಕುವ ಅನ್ನದಾತನ ಹೋರಾಟಕ್ಕೆ, ಹಸಿದ ಹೊಟ್ಟೆಗಳಿಗೆ ಅನ್ನ ಹಾಕುವ ಅನ್ನದಾತನ ಹೋರಾಟಕ್ಕೆ, ರೈತರ ಬೇಡಿಕೆಗಳು ಕೂಡಲೇ ಈಡೇರಲೇಬೇಕು, ಈಡೇರಲೇಬೇಕು.
ಜಯವಾಗಲಿ, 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 ಜಯವಾಗಲಿ. ಈಡೇರಲೇಬೇಕು, ಈಡೇರಲೇಬೇಕು.
ಒಂದು ಟನ್ ಕಬ್ಬಿಗೆ ಐದು ಸಾವಿರ ಬೆಲೆ ನಿಗದಿ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸ್ವಾಮಿನಾಥನ್ ಆಯೋಗ ಜಾರಿಯಾಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರೈತರ ಸಂಪೂರ್ಣ ಸಾಲ ಮನ್ನಾ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನಮ್ಮ ರೈತ ನಲವತ್ತೆಂಟು ಬೇಡಿಕೆಗಳು ಕೂಡಲೇ ಸರ್ಕಾರ ಈಡೇರಿಸಲೇಬೇಕು, ಈಡೇರಿಸಲೇಬೇಕು.
ಈಡೇರಿಸಲೇಬೇಕು, ಈಡೇರಿಸಲೇಬೇಕು.
ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ಸರ್ಕಾರ ವಾಪಸ್ ಪಡೆಯಲೇಬೇಕು, ಪಡೆಯಲೇಬೇಕು.
ಪಡೆಯಲೇಬೇಕು, ಪಡೆಯಲೇಬೇಕು.
ರೈತ ಕೃಷಿ ವಿರೋಧ ಕಾಯ್ದೆಗಳನ್ನು ವಾಪಸ್ ಪಡೆಯಲೇಬೇಕು, ಪಡೆಯಲೇಬೇಕು.
ಪಡೆಯಲೇಬೇಕು, ಪಡೆಯಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇಂದ ಈ ದಿನ ರೈತ ಸಂಘಗಳ ಏಕೀಕರಣದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಮಾನ್ಯ ಶಾಸಕರು ಮತ್ತೆ ಎಂ ಡಿ ನಂಜುಂಡಸ್ವಾಮಿರವರ ಸುಪುತ್ರ ಪಚ್ಚೆ ನಂಜುಂಡಸ್ವಾಮಿಯವರು, ನಮ್ಮ ಈ ಭಾಗದ ಜಿಲ್ಲಾಧ್ಯಕ್ಷರಾದಂಥ ವಿದ್ಯಾಸಾಗರ್ ಅವರು ಮತ್ತೆ ಚುನ್ನಪ್ಪ ಪೂಜಾರಿ ಅವರು, ದೊಡ್ಡಮನಿ ಶರಣಪ್ಪರವರ ಅಧ್ಯಕ್ಷತೆಯಲ್ಲಿ ಈ ದಿನ ನಮ್ಮ ರೈತ ಬೇಡಿಕೆಗಳು ನಲವತ್ತೆಂಟು ಬೇಡಿಕೆಗಳನ್ನು ಇಟ್ಕೊಂಡು ಸುವರ್ಣಸೌಧದಿಂದ ಪಾದಯಾತ್ರೆಯನ್ನು ಮಾಡಿ ನಾವು ನಮ್ಮ ಹಕ್ಕೊತ್ತಾಯವನ್ನು ಕೂಡಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಹಕ್ಕೊತ್ತಾಯಗಳನ್ನು ಈಡೇರಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ಜಯವಾಗಲಿ.
ನಾವು ಯಾಕೆ ಈ ಒಂದು ಮಾತುಗಳನ್ನ ಕೇಳ್ತಾ ಇದ್ದೀವಿ ಅಂದ್ರೆ, ಚುನಾವಣೆ ಸಂದರ್ಭದಲ್ಲಿ ರೈತರನ್ನ, ನಮ್ಮ ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ರೈತರ ಬೆನ್ನು ಮೂಳೆಗಳನ್ನ ಮುರಿಯುವಂತ ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ, ರೈತರನ್ನ ಕೂಳೆ ಕೂಳೆ ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದಿನ ನಮ್ಮ ರೈತ ಹಕ್ಕೊತ್ತಾಯಗಳು ಸಾಮಾನ್ಯವಾಗಿ ಸಂವಿಧಾನದ ಅಡಿಯಲ್ಲಿ ನಮ್ಮ ರೈತ ಹಕ್ಕೊತ್ತಾಯಗಳು ನಲವತ್ತೆಂಟು ಬೇಡಿಕೆಗಳು ಕೂಡಲೇ ಈಡೇ ಈಡೇರಬೇಕು ಅಂತೇಳಿ ನಾವು ಇವತ್ತು ನಂಜನಗೂಡು ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ನಾವು ವಿಧಾನಸೌಧವನ್ನ ಮುತ್ತಿಗೆ ಹಾಕಿ ನಮ್ಮ ಬೇಡಿಕೆಗಳನ್ನ ಕೂಡಲೇ ಸರ್ಕಾರ ಈಡೇರಿಸಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಸತೀಶ್, ನಂಜನಗೂಡು ತಾಲೂಕು ಅಧ್ಯಕ್ಷ.
ನಡೀತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯಾದ್ಯಂತ ಒಂದು ಲಕ್ಷಕ್ಕೂ ಹೆಚ್ಚು ಜನ ಹೆಚ್ಚು ರೈತ ರೈತರು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತಕ್ಕಂಥ ನಮ್ಮ ಸಂಘಟನೆಯ ಒಂದು ಉದ್ದೇಶ ಆಗಿತ್ತು. ಈ ಸುವರ್ಣಸೌಧ ಮುತ್ತಿಗೆಗೆ ನಮ್ಮ ನಂಜನಗೂಡು ತಾಲೂಕಿಂದ ಈ ದಿನ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಒಯ್- ಒ- ಒಯ್ತಾ ಇದ್ದೀವಿ. ನಮ್ಮ ಹಕ್ಕೊತ್ತಾಯಗಳೇನು ಅಂದರೆ, ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಬೇಕು. ಈಗಾಗಲೇ ಗುಜರಾತು ಮತ್ತು ಇದರಲ್ಲಿ ಬಾ ಆ, ಮಹಾರಾಷ್ಟ್ರ, ಇನ್ನೂ ಕೆಲವು ಕಡೆ ಕೊಡ್ತಾವ್ರೆ. ಇಲ್ಲಿ ಯಾಕೆ ಕೊಡಬಾರ್ದು? ಅವರು ಕೊಡ್ತಾರೆ, ನಿಮಗೇನು ಕಷ್ಟ ಅಂತಕ್ಕಂಥ ಹಕ್ಕೊತ್ತಾಯ ಐದೂವರೆ ಸಾವಿರ ಕೊಡಬೇಕು. ಮತ್ತೆ ಭತ್ತಕ್ಕೆ ಈಗೇನು ಎರಡು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡವ್ರೆ, ಇದು ನಮಗೆ ಇವತ್ತಿನ ಖರ್ಚು ವೆಚ್ಚಗಳು ಜಾಸ್ತಿ ಆಗವೆ, ಆ, ಮತ್ತೆ ಬಿತ್ತನೆ ರಸಗೊಬ್ಬರಗಳು ಜಾಸ್ತಿ ಆಗವೆ. ಆದ್ರಿಂದ ಮೂರು ಸಾವಿರದ ಮುನ್ನೂರು ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಹೂವು ಮತ್ತು ಹಣ್ಣುಗಳನ್ನ ಎಂ ಎಸ್ ಪಿ ಡಿನಲ್ಲಿ ತರಬೇಕು. ಬೆಂಬಲ ಬೆಲೆ ಅಂತ ಹೇಳ್ತಾ ಇದ್ದೀರಿ, ಅದನ್ನು ಕಾಯ್ದೆಯಾಗಿ ರೂಪಿಸಬೇಕು. ಯಾಕೆಂದ್ರೆ ಬೆಂಬಲ ಬೆಲೆ ಅಂದ್ಬಿಟ್ಟು ನೀವು ಘೋಷಣೆ ಮಾಡಿಬಿಟ್ಟು ಅಲ್ಲಿ ದಳ್ಳಾಳಿಗಳು ಎರಡು ಸಾವಿರ ರೂಪಾಯಿಗೆ ಭತ್ತ ತಗೊಳ್ತಾವ್ರೆ. ಎರಡು ಸಾವಿರಕ್ಕೆ ಭತ್ತ ತಕೊಂಡ್ರೆ ಅವ್ರ ಮೇಲೆ ಕ್ರಮ ಏನಾಗಬೇಕು? ಅದಕ್ಕೆ ಕಾನೂನೇ ಇಲ್ಲ. ಆದ್ರಿಂದ ಇದನ್ನ ಕಾಯ್ದೆ ಮಾಡಬೇಕು. ಮತ್ತು ಇನ್ನೂ ಹಲವಾರು ಹಕ್ಕೊತ್ತಾಯಗಳನ್ನು ಇಟ್ಟುಕೊಂಡು ನಾಳೆ ಬೆಳಗಾವಿಯ ಸುವರ್ಣಸೌಧ ಮುತ್ತಿಗೆಯನ್ನು ನಾವು ಹಾಕ್ತಾ ಇದ್ದೀವಿ. ಇಲ್ಲಿಂದ ವಿದ್ಯಾಸಾಗರರ ನೇತೃತ್ವದಲ್ಲಿ ಇನ್ನೂರು ಜನ ನಾವು ಮ- ನಮ್ಮ ಮೈಸೂರಿನ ರೈಲ್ವೆ ನಿಲ್ ನಿಲ್ದಾಣದಿಂದ ಉಚಿತ ಪ್ರಯಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ರೈಲ್ವೆ ಇಲಾಖೆಯವರು ನಮಗೆ ಅನುಮತಿಯನ್ನು ಕೊಟ್ಟವ್ರೆ. ಉಚಿತ ಪ್ರಯಾಣ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಅಲ್ಲಿಗೆ ಎಲ್ಲ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ರೈತರು ಬಂದು ಸೇರ್ತಾವ್ರೆ. ಆ, ಅಲ್ಲಿಂದ ನಾವು ಓಡ್ತಾ ಇದ್ದೀವಿ. ನನ್ನ ಹೆಸರು ಇಮ್ಮಾವ್ರಗು, ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಸಮಿತಿ, ಇಂ- ಮ- ಮ- ಬಿ- ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ರೈತರ ಬೇಡಿಕೆಗಳು ಕೂಡಲೇ ಸರ್ಕಾರ ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಒಂದು ಟನ್ ಕಬ್ಬಿಗೆ ಐದು ಸಾವಿರ ಬೆಲೆ ನಿಗದಿ ಆಗಲೇಬೇಕು, ಆಗಲೇಬೇಕು. ರೈತರ ಸಂಪೂರ್ಣ ಸಾಲ ಮನ್ನಾ ಆಗಲೇಬೇಕು, ಆಗಲೇಬೇಕು. ಸ್ವಾಮಿನಾಥನ್ ಆಯೋಗ ಜಾರಿಯಾಗಲೇಬೇಕು, ಆಗಲೇಬೇಕು. ರೈತರ ಬೆನ್ನು ಮೂಳೆ ಮುರಿಯುತ್ತಿರುವ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕೇ, ಬೇಕೇ ಬೇಕೇ. ರತ್- ರೈತರನ್ನು ಗಣನೆಗೆ ತೆಗೆದುಕೊಳ್ಳದಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ.